ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹತ್ತರ ಸ್ಪರ್ಧೆಯಾಗಿದ್ದಂಥ ಕಾರ್ತಿಕ್ ನಮ್ರತಾ ಜೋಡಿ ಬಗ್ಗೆ ನಿಮಗೆ ಗೊತ್ತೇ ಇದೆ. ಸದ್ಯಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ವಿನ್ನರ್ ಕಾರ್ತಿಕ್ ಮಹೇಶ್ ಹಾಗೂ ನಮ್ರತಾ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿದ್ದಾರೆ. ಕಾರಣ ಇತ್ತೀಚೆಗೆ ನಮ್ರತಾ ಗೌಡ ಪೋಸ್ಟ್ ಮಾಡಿದ ರೀಲ್ನಿಂದ. ಹೌದು, ಕೆಲವರಿಗೆ ನಮ್ರತಾ ಹಾಗೂ ಕಾರ್ತಿಕ್ ಮಹೇಶ್ ಪ್ರೀತಿಯಲ್ಲಿದ್ದಾರೆ ಅನ್ನೋ ಅನುಮಾನ ಶುರುವಾಗಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ನಮ್ರತಾ ಗೌಡ ಪೋಸ್ಟ್ ಮಾಡಿದ ರೀಲ್ನಿಂದ ಸಾಕಷ್ಟು ಜನರಲ್ಲಿ ಅನುಮಾನವನ್ನು ಹುಟ್ಟಿಸಿದೆ. ಅಂದಹಾಗೆ ಇದರ ಬಗ್ಗೆ ಕಾರ್ತಿಕ್ ಅವರು ಮುಂಚೆನೂ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಆದರೆ ಈ ಬಗ್ಗೆ ಈ ಬಾರಿ ನೋ ಕಮೆಂಟ್ಸ್ ಎಂದಿದ್ದಾರೆ. ಇನ್ನು ನಮ್ರತಾ ಗೌಡ ಜೊತೆ ರಿಲೇಶನ್ಶಿಪ್ನಲ್ಲಿದ್ದೀರಾ ಎಂಬ ಪ್ರಶ್ನೆಗೆ ಕಾರ್ತಿಕ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಆ ರೀತಿ ಏನಾದರೂ ಇದ್ದರೆ ಪ್ರೆಸ್ ಮೀಟ್ ಮಾಡಿ ನಾವೇ ಕ್ಲಾರಿಟಿ ಕೊಡ್ತೀವಿ ಎಂದಿದ್ದಾರೆ ಕಾರ್ತಿಕ್ ಅವರು. ಆ ರೀತಿ ಏನಾದರೂ ಇದೆಯಾ ಸರ್ ಅಂತ ಪ್ರಶ್ನೆ ಮಾಡಿದ್ದಾರೆ. ನೀವು ಏನಾದರೂ ಅಂದ್ಕೊಳ್ಳಿ, ನಾನು ಏನು ಹೇಳಲಿ ಅದರ ಬಗ್ಗೆ. ಈ ರೀತಿ ಇನ್ನೊಬ್ಬರ ಹೆಸರು ಜೊತೆಯ ಬಂತು, ಆದರೆ ನಮಗೇನು ಸರಿ ಅನ್ನೋದನ್ನು ನಾವು ನೋಡಬೇಕು. ಹಾಗಿದ್ರೆ ಮಾತ್ರ ಅದು ಚೆನ್ನಾಗಿ ಆಗೋದಕ್ಕೆ ಸಾಧ್ಯ. ಆ ರೀತಿ ಏನಾದರೂ ಇದ್ದರೆ ನಾವು ಹೇಳ್ತೀವಿ ಎಂದು ಸಂದರ್ಶನವೊಂದರಲ್ಲಿ ಕಾರ್ತಿಕ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ನನ್ನ ಒಬ್ಬನ ಹತ್ತಿರನೇ ಆ ಥರ ಬ್ಯಾಂಡ್ ಇರೋದಾ, ಬೇರೆ ಯಾರಿಗೂ ಆ ರೀತಿ ಬ್ಯಾಂಡ್ ಸಿಗೋದೇ ಇಲ್ವಾ ಎಂದು ನೋ ಕಮೆಂಟ್ಸ್ ಎಂದ ಕಾರ್ತಿಕ್. ಇನ್ನು ಕಮೆಂಟ್ ಹಾಕೋರ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳಲ್ಲ, ಅದಕ್ಕೆ ನಾನು ಏನು ಹೇಳೋದಕ್ಕಾಗುತ್ತೆ. ಬಿಗ್ ಬಾಸ್ನಲ್ಲಿ ಏನು ನಡೀತೋ ಅದೆಲ್ಲ ಅಲ್ಲಿಗೆ ಬಿಟ್ಟು ಹೊರಗಡೆ ಬಂದಾಗಿದೆ. ನಮ್ಮ ಜೀವನ ಗುಡ್ ಟರ್ನ್ನಲ್ಲಿದೆ. ಸಂಗೀತ ಅವರ ಸಾಂಗ್ ಲಾಂಚ್ ಈವೆಂಟ್ಗೆ ಹೋಗಿದ್ದೆ, ನಮ್ರತಾ ಅವರು ಕೂಡ ಬಂದಿದ್ದರು. ನಾವೆಲ್ಲ ಗುಡ್ ಟರ್ನ್ನಲ್ಲಿದ್ದೇವೆ, ಆ ತರಹ ಏನೂ ಇಲ್ಲ. ಆ ರೀತಿ ಏನಾದ್ರು ಇದ್ದಿದ್ರೆ ನಮ್ರತಾ ಅವರು ಬರ್ತಾ ಇರಲಿಲ್ಲ, ಸಂಗೀತ ಅವರನ್ನ ಕರೀತಾ ಇರಲಿಲ್ಲ ಎಂದಿದ್ದಾರೆ ಕಾರ್ತಿಕ್. ಇನ್ನು ಬಿಗ್ ಬಾಸ್ನಿಂದ ಹೊರಗಡೆ ಬಂದ ತಕ್ಷಣ ಒಂದು ಆ್ಯಡ್ ಶೂಟ್ ಮಾಡಿದ್ವಿ. ಆ ರೀತಿ ಕತೆಗಳು ಬಂದು ಎಲ್ಲವೂ ಓಕೆ ಆದರೆ ಯಾಕೆ ಮಾಡಲ್ಲ, ಅವಕಾಶ ಸಿಕ್ಕರೆ ಮಾಡ್ತೀವಿ. ನಮ್ರತಾ ಸದ್ಯ ಕರ್ಣ ಧಾರಾವಾಹಿಲಿ ಬ್ಯುಸಿಯಾಗಿದ್ದಾರೆ, ಸದ್ಯ ನಾನು ಮೂವಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೀನಿ ಎಂದಿದ್ದಾರೆ ಕಾರ್ತಿಕ್ ಅವರು. ಈ ರೀತಿಯಾಗಿ ನಮ್ರತಾ ಗೌಡ ಜೊತೆಗಿನ ಲವ್ ಗಾಸಿಪ್ಗೆ ನೋ ಕಮೆಂಟ್ಸ್ ಎಂದಿದ್ದಾರೆ ಕಾರ್ತಿಕ್ ಮಹೇಶ್ ಅವರು. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕಾರ್ತಿಕ್ ಮಹೇಶ್ ಅವ್ರಿಗೆ ನಮ್ರತಾ ಅಥವಾ ಸಂಗೀತ ಅಂತ ಬಂದರೆ ಯಾರು ಜೋಡಿ ಆದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.